ಹಲೋ ಎಲ್ರಿಗೂ, ಎಲ್ರು ಹೇಗಿದ್ದೀರಾ? ಬೇಗ ಹೇಳಪ್ಪ ಮೂರ್ತಿ, ಇವತ್ತು ಕಾರ್ತಿಕ, ಹೆಣ್ಮಕ್ಳಿಗೆಲ್ಲ ದುಡ್ಡು ಕೊಟ್ಟು ಸೀರೆ ಕೊಡ್ಬೇಕು. ಕೊಡ್ತೀಯಾ?
ಮೆಟ್ಲು ಪೂಜೆ.
ತೊಟ್ಲು ಪೂಜೆ ಇನ್ನೂ ಇಲ್ಲ, ಹಾಲು ಹಿಂಡ್ತಾವನೆ.
ಇಲ್ಲೇ ಕೂತವನೆ.
ಅಲ್ಲ ನಿಂತ್ಕೊಂಬ ಬರ್ರಿ. ನೋಡಿ, ನಮ್ಮ ಮನೆಯಿಂದ ಹೊರಗಡೆ ಬಂದ್ರೆ ಒಂದು ಸ್ವಲ್ಪ ದೂರದಲ್ಲಿ ಲೆಫ್ಟ್ ಸೈಡಲ್ಲಿ ಇದು ಹಾಲಿನ ಡೈರಿ. ಇದು ಎಂಟ್ರೆನ್ಸ್ ಅಲ್ಲೇ ಸಿಗುವಂತ ಆಂಜನೇಯ ಸ್ವಾಮಿ ದೇವಸ್ಥಾನ. ಈಗ ಸುಮ್ಮನೆ ಇರ್ಬೇಕು. ಅಯ್ಯಯ್ಯಪ್ಪ. ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ನಮ್ಮೂರಲ್ಲಿ ಕಡೆ ಕಾರ್ತಿಕ ಸೋಮವಾರ, ಅಂದರೆ ಸೋಮವಾರ ಕಾರ್ತಿಕ ಕೊನೆ ದಿನ ಆಗಿರುತ್ತೆ. ಇವತ್ತು ಲಕ್ಷ ದೀಪೋತ್ಸವ ದೇವಸ್ಥಾನದ ಹತ್ರ. ಅದಕ್ಕೋಸ್ಕರ ನಾನು ಈ ಸಿಂಪಲ್ ಸ್ಯಾರಿ ಹಾಕೊಂಡು ರೆಡಿಯಾಗಿದ್ದೀನಿ. ಇದು ನಮ್ಮಮ್ಮನ ಸ್ಯಾರಿ. ಸೊ ಅವತ್ತು ನೀವು ನೋಡಿರೋದಾದರೆ ಹೊಸಕೋಟೆ ಅವ್ರ ವಿಡಿಯೋದಲ್ಲಿ, ಅಂದರೆ ಶಾಪಿಂಗ್ ಅಂತ ಇಲ್ಲಿ ಗಾಡೀಲಿ ಬಂದಿದ್ರಲ್ಲ, ಸೊ ಅವ್ರ ಹತ್ರ ತಗೊಂಡಿರುವಂಥ ಸೀರೆ ಇದು. ನಾನು ಈ ಬ್ಲೌಸ್ಗೆ ಮ್ಯಾಚ್ ಆಗುತ್ತೆ ಅಂತ ಇದು ಹಾಕ್ಕೊಂಡಿದ್ದೀನಿ. ಸೊ ಈಗ ನಾನು ಮಾನ್ವಿಕು ನೋಡಿ ಬಾಯಿಲೆ ಮಾನ್ವಿಕ್ ಎಲ್ಲ ರೆಡಿ ಆಗಿದ್ದೀವಿ. ಸೊ ಅರವಿಂದ್ ಇನ್ನೂ ರೆಡಿ ಆಗಿಲ್ಲ, ರೋಜನೂ ರೆಡಿ ಆಗಿದ್ದಾಳೆ. ಹಾಲು ಹಿಂಡ್ತಾವಳೆ ಅವರು. ನೋಡಿ, ರೋಜಾ ಹಾಲು ಹಿಂಡ್ತಾವಳೆ ಅಂದರೆ ಇಲ್ಲ, ಆಗಲೇ ಮನೆ ಹತ್ರ ಹೋಗಿದ್ದಾಳೆ. ಮೂರ್ತಿ ಒಬ್ಬ ಹಿಂಡ್ತಾವನೆ. ಇದು ದೊಡ್ಡ ಹಸಿನ ಹಾಲು, ಸುಮಾರು ಅಂದರೆ ಒಂದು 12 ಲೀಟ್ರ್ ಕೊಡುತ್ತೆ ಅಂತ ಹೇಳಿದ್ನಲ್ಲ, ಇದೇ ಹಸುನೇ. ನೋಡಿ, ಆ ಬಕೆಟ್ ಫುಲ್ ಆಗಿದೆ ಆಗಲೇ. ಎಷ್ಟು ಲೀಟ್ರದಪ್ಪ ಅದು ಬಕೆಟ್ ಮೂರ್ತಿ?
ಇದು ಹತ್ತಮ್ಮ.
ಹತ್ತ
ಹಾ, ಹತ್ತು ಹತ್ತು.
ಹತ್ತಂತೆ. ಇನ್ನೊಂದು 2 ಲೀಟ್ರ್ ಅಷ್ಟು ಕರಿಯುತ್ತೆ ಪಾಪ. ಅದು ಇನ್ನೂ ಹಸಿ ಹುಲ್ಲಿಲ್ಲ ಇದಕ್ಕೆ, ಹೊರಗಡೆ ಹೋಗಿ ಮೈಕ ಬಂದಿರೋಂಥದ್ದೇ. ಮತ್ತೆ ಇಲ್ಲೊಂದು ಸ್ವಲ್ಪ ಒಣಹುಲ್ಲು ಹಾಕ್ತೀವಿ ಆಗ ಅದು ತಗೊಂಡು, ಅದಕ್ಕೋಸ್ಕರ ಪಾಪ 10 ಲೀಟ್ರ್ ಕೊಡ್ತೈತಿ ಈಗ.
తీయాలి అక్కడ వరకు.
ಇಲ್ಲ ನೋಡ್ರಿ, ನಮ್ಮ ಮನೆಯವ್ರಿಂದ ಸುತ್ತವನ ಅವನು ಓಟ.
అక్కడ పార్రా.
ಹಾ, ಬೇಗ ಹೇಳಪ್ಪ ಮೂರ್ತಿ, ಇವತ್ತು ಕಾರ್ತಿಕ, ಹೆಣ್ಮಕ್ಳಿಗೆಲ್ಲ ದುಡ್ಡು ಕೊಟ್ಟು ಸೀರೆ ಕೊಡ್ಬೇಕು. ಕೊಡ್ತೀಯಾ?
ಮೆಟ್ಲು ಪೂಜೆ.
ತೊಟ್ಲು ಪೂಜೆ,
ಮೆಟ್ಲು ಪೂಜೆ.
ತೊಟ್ಲು ಪೂಜೆ ಮಾಡ್ತಾನಂತೆ ಯಾಕೋ ನಮ್ಮ ಮೂರ್ತಿ. ಬೇಗ ಬೇಗ ಹಿಂಡಿ ಹೋಗೋಣ, ಹಾಲು ಹಿಂಡ್ಬಿಟ್ಟು ಡೈರಿಗೆ ಹಾಕಿ. ರೋಜಾ ನೋಡ್ರಿ, ಆ ಸ್ಯಾರಿ ಹಾಕೊಂಡು ರೆಡಿ ಆಗವಳೆ ರೋಜಾ. ಸಿಂಪಲ್ ಸ್ಯಾರಿ, ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಬಾಟಲ್ ಗ್ರೀನ್ ಅಂತಾರಲ್ಲ, dark bottle green colour sari. ಇನ್ನೂ ಇಲ್ಲ, ಹಾಲು ಹಿಂಡ್ತಾವನೆ. ಒಬ್ಬೊಬ್ಬ ಮುಖ ತೊಳೆದ್ಮೇಲೆ ವಿಡಿಯೋ ತೆಗಿಬೇಕಂತೆ. ಆ ಸೀರೆ ನೋಡ್ರಿ, ಮುಖ ತೊಳೆದಿಲ್ಲ ಅಂತ ಆ ಕಡೆ ಹೋಗ್ತಾವಳೆ. ಚೆನ್ನಾಗೈತೆ. ಅವ್ರ ಅಮ್ಮ ಅವರು ಗೌರಿ ಹಬ್ಬಕ್ಕೇನೋ ಕೊಟ್ಟಿದ್ರಲ್ಲ, ಒಳ್ಳೆ ಚೆನ್ನಾಗೈತೆ ಸೀರೆ, ಬಾಟಲ್ ಗ್ರೀನ್. ಇನ್ನೇನು ಆಯ್ತು ಅದು ಬಿಡು.
ಬಿಡು, ಬೇಗ ಹೋಗೋಣ. ನಾನು ಸ್ವಲ್ಪ ಎಣ್ಣೆ ಒಂದು ನಾನೀಗ ದೀಪಕ್ಕೆ ಅಲ್ಲಿ ದೇವ್ರ ದೀಪಕ್ಕೆ ಹಾಕೋಕ್ಕೆ, ಅಂದರೆ ಲಕ್ಷ ದೀಪೋತ್ಸವ ಅಲ್ಲ, ದೀಪಗಳೆಲ್ಲ ಹಚ್ತಾರಲ್ಲ, ಸೊ ಅಲ್ಲಿ ದೇವ್ರ ದೀಪಕ್ಕೆ ಎಣ್ಣೆ ಹಾಕಬೇಕು. ಹಾಗಾಗಿ ಎಣ್ಣೆ ತರಿಸ್ಬೇಕು ಈಗ ಅರವಿಂದನ ಕೈಲಿ. ಅರವಿಂದ್ ಎಲ್ಲ ಅದನ್ನ ಅರವಿಂದ್
ಹೋಗೋದೈತೆ.
ಈಗ ಹೋಗಿ ಅವನಿಗೆ ಅಮೌಂಟ್ ಕೊಟ್ಬಿಟ್ಟು ಫಸ್ಟ್ ಅಂಗಡಿಗೆ ಕಳಿಸಿ ಆಮೇಲೆ ನಾವೆಲ್ಲರೂ ರೆಡಿ ಆಗ್ತೀವಿ. ಬಾಪ, ಎಣ್ಣೆ ಡಬ್ಬಿ ಒಂದು ತಂದ್ಕೊಡು. ಸೊ ಎಲ್ಲರೂ ಚಕ ಚಕ ಕೆಲಸಗಳು ಅಲ್ಲಿಗೆ ಹೋಗ್ಬೇಕು ಅಂತ.
ನಾನೇನು ಕೈ
ಚೆನ್ನಾಗಿದೆಯಾ ಸ್ಯಾರಿ? ಸೊ ಇದು ಆರೆಂಜ್ ಟೈಪ್ ಬರುತ್ತೆ, ಆರೆಂಜು ಅಲ್ಲ, ಆ ಕಡೆ ಪಿಂಕು ಅಲ್ಲ, ಎರಡರ ಮಧ್ಯೆ ಇದೆ ಸ್ಯಾರಿ ಇದು.
ರೆಡಿ ಆಗ್ಬೇಡ.
ನೋಡಿ ಹೇಳ್ತಾವನೆ ಕ್ಲೀನಾಗಿ ರೆಡಿ ಆಗಬಾರ್ದಂತೆ ದೇವಸ್ಥಾನಕ್ಕೆ. ಸೊ ಕ್ಲೀನಾಗಿ ಏನಿಲ್ಲಪ್ಪ, ಲಕ್ಷಣವಾಗಿ ರೆಡಿ ಆಗಿದ್ದೀವಿ ಸ್ಯಾರಿ ಹಾಕ್ಕೊಂಡು. ಸಿಂಪಲ್ ಸ್ಯಾರಿ ಹಾಕಿದ್ದೀನಿ. ಸೊ ಇದು ಆಗಲೇ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ, ನೈತಿ ಫ್ಯಾಷನಲ್ಲಿ ತೊಗೊಂಡಿರೋದು ಅಂಥದ್ದು. ಇದೊಂದು ಓಲೆ ಹಾಕಿದ್ದೀನಿ ಅಷ್ಟೇ, ಇನ್ನೇನು ಕುಂಕುಮ ಇಟ್ಟಿದ್ದೀನಿ, ಒಂದು ಬಟ್ಟೆ ಇಟ್ಟಿದ್ದೀನಿ. ಇನ್ನೇನ ಕ್ಲೀನಾಗಿ ರೆಡಿ ಆಗಬಾರ್ದಂತೆ.
ನಾನು ವಾಚ್ ಎಲ್ಲ ರೆಡಿ ಕಿತ್ಕೊಂಡೈತೆ.
ರೆಡ್ ಇಟ್ಕೊಂಡೈತೆ ವಾಚಲ್ಲ, ಅವನ ಮಾತೇ ಅರ್ಥ ಆಗಲ್ಲ, ಒಳೊಳಗೆ ನುಂಕಂತ ಇರ್ತಾನೆ ಮಾತು. ನಾವು ಅದನ್ನ ಎರಡು ಮೂರು ಥರ ಭಾಷೆ ಥರ ಅರ್ಥ ಮಾಡ್ಕೋಬೇಕು ಆ ಥರ. ಸೊ ಈಗ ಅರವಿಂದ
ಇಲ್ಲೇ ಕೂತ್ಕೊ ಮನೆ.
ಅಲ್ಲ ನಿಂತ್ಕೊಂಬ
ಬಾ.
ನಿಧಾನಕ್ಕೋ ನೀಟಾಗಿ ಒರೆಸ್ತಾ, ನೀಟಾಗಿ.
ಇವಾಗ ಮಕ್ಕ ತೊಳ್ಕೊ ಬಂದೆ, ಅವಾಗ ತೊಳ್ಕೊಂಡು ರೆಡಿ.
ಅದೇ ಹಿಂಗೆ ಹಿಂಗೆ ಹಿಂಗೇನು ಮಗ ಒರೆಸೋದು.
ಬಾರ ಮನೆ.
ಬಾ ಮಾನು ಬಂಗಾರ, ನನ್ನ ಟಾನು ಬಂಗಾರ.
ಇಬ್ರು.
ನೋಡಿ ಎಲ್ಲರೂ ರೆಡಿಯಾಗಿ ಇಲ್ಲಿ ನಿಂತಿದ್ದೀವಿ. ಸೊ ಒಂದು ಫೋಟೋ ಇಡಿಸ್ಕೊಳ್ಳೋಣ ಅಂತ, ತುಂಬಾ ಚೆನ್ನಾಗಿರುತ್ತಲ್ಲ, ಅದೊಂದು ನೆನಪಿರುತ್ತೆ. ಹಾಗಾಗಿ ಈಗ ನಾನು, ರೋಜಾ ಮತ್ತೆ ಲಾಸ್ಯ, ಮಾನ್ವಿಕು, ಎದುರು ಮನೆಗಡೆ ಅಜ್ಜಿ ಎಲ್ಲರೂ ಒಟ್ಟಿಗೆ ಹೊರಡ್ತಾ ಇದೀವಿ ಈಗ. ಸೊ ಇಲ್ಲಿಂದ ನಮ್ಮಮ್ಮ ಅವ್ರು ಬಂದಿಲ್ಲ ಪಾಪ, ಡೇ ಫುಲ್ ಹಸುಗಳು ಮೇಯ್ಸ್ಕೊಬಂದು ಸುಸ್ತಾಗಿದೆ, ನೀವೇ ಹೋಗಿ ಬನ್ನಿ ಅಂತ ಅಂದ್ರು. ಅದಕ್ಕೋಸ್ಕರ ನಾವೇ ಹೊರಟಿದೀವಿ ಎಲ್ರೂ. ನೋಡಿ ಈ ತರ ಈ ಸೀರೆಗಳಾಗ್ಲೇ ತೋರಿಸ್ದೆ ನಿಮ್ಗೆ. ಸೊ ತುಂಬಾ ಚೆನ್ನಾಗಿತ್ತು, ಸಿಂಪಲ್ ಆದ್ರೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಸೀರೆಗಳು ನೋಡೋದಕ್ಕೆ. ಸೊ ಇಲ್ಲಿಂದ ನಡ್ಕೊಂಡೇ ಹೋಗ್ತಾ ಇದೀವಿ. ನಾನು ನಮ್ಮ ಮನೆಯವ್ರು ಇಬ್ಬರೇ ಆಗಿದ್ರೆ ಗಾಡೀಲಿ ಹೋಗ್ತಾ ಇದ್ವಿ, ಆದ್ರೆ ಎಲ್ಲರೂ ಎಲ್ಲ ಒಟ್ಟಿಗೆ ನಡ್ಕೊಂಡು ಹೋಗ್ತಾ ಇದೀವಿ ಅದಕ್ಕೋಸ್ಕರ. ನೋಡಿ ನಮ್ಮ ಮನೆಯಿಂದ ಹೊರಗಡೆ ಬಂದ್ರೆ ಒಂದು ಸ್ವಲ್ಪ ದೂರದಲ್ಲಿ ಲೆಫ್ಟ್ ಸೈಡಲ್ಲಿ ಇದು ಹಾಲಿನ ಡೈರಿ ಇರೋದು, ಡೈರಿ. ಅಲ್ಲಿ ನೋಡಿ ಮೂರ್ತಿ ಬರ್ತಾವನೆ ಅಲ್ಲಿ ಹೊರಗಡೆ. ಆ ಕಡೆ ಹೋಗ್ತಾನೆ ಒಂದು ಸೈಡಿಗೆ, ವಿಡಿಯೋ ಸ್ಟಾರ್ಟ್ ಮಾಡಿದಾಳೆ ಅಂತ. ಬಾ ಬಾ ಬೇಗ ಕ್ಯಾರಿಯರ್ ಇಟ್ಟು. ಜನ ಆಗ್ಲೇ ಓಡಾಡ್ತಾವ್ರೆ, ಫುಲ್ಲು ಮುಂದೆ ಹೋಗ್ತಾ ಇದಾರೆ ನೋಡಿ, ಎಷ್ಟೊಂದು ಜನ ಹೋಗ್ತಾವ್ರೆ ಈಗ ದೀಪ ಹಚ್ಚಕ್ಕೆ ಅಂತಂದೆ. ದೇವಸ್ಥಾನ ಹತ್ರ ಹಿಂಗೆ ಹೋಗ್ಬೇಕು, ಕೆರೆ ಹತ್ರ ದೇವಸ್ಥಾನ ಇರೋದು. ಸೊ ಹೋದ್ಮೇಲೆ ಅಲ್ಲಿ ಶೇರ್ ಮಾಡ್ಕೊಂತೀನಿ, ಎಲ್ಲ ತಪ್ಪದೆ ಶೇರ್ ಮಾಡ್ಕೊಂತೀನಿ. ಇದು ಎಂಟ್ರೆನ್ಸಲ್ಲೇ ಸಿಗುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಇಲ್ಲಿ ಕೈ ಮುಗ್ದು ಆಮೇಲೆ ಮುಂದೆ ತಿಪ್ಪೇಸ್ವಾಮಿ ದೇವಸ್ಥಾನ ಹತ್ರ ಹೋಗ್ತಾ ಇರ್ತಾರೆ ಎಲ್ರೂ.
ನೋಡಿ. ಸೊ ಇಲ್ಲಿಂದ ಇನ್ನೊಂದು ಸ್ವಲ್ಪ ದೂರದಲ್ಲೇ ದೇವಸ್ಥಾನ ಸಿಗುತ್ತೆ ಮುಂದೆ. ಅಲ್ಲಿ ನೋಡಿ ಜನ ನೋಡ್ತಾ ಇರ್ಬೋದು ನೀವು, ಕತ್ಲಲ್ಲಿ ಕಾಣಿಸ್ತಾ ಇದ್ದಾರೆ, ಎಷ್ಟೊಂದು ಜನ ಗುಂಪು ಗುಂಪಾಗಿ ಹೋಗ್ತಾವ್ರೆ. ಸೊ ಫಸ್ಟ್ನೇ ವರ್ಷ ತುಂಬ ಚೆನ್ನಾಗಿ ಮಾಡಿದ್ರು. ಇನ್ನೇನು ನೋಡಿ ಫೈನಲಿ ದೇವಸ್ಥಾನ ಹತ್ರ ಬಂದ್ವಿ. ಇಲ್ಲಿ ಸ್ಲಿಪ್ಪರ್ ಇಲ್ಲೇ ಬಿಟ್ಬಿಡೋಣ ಕತ್ಲೆಯಲ್ಲಿ, ಮತ್ತೆ ಅಲ್ಲಿಗೆ ಹೋದ್ರೆ ಫುಲ್ ಅದ್ಲು ಬದಲೇ ಆಗಿ ಹೋಗ್ತವೆ, ಜನ ಜಾಸ್ತಿ ಇರ್ತಾರಲ್ಲ, ಹಾಗಾಗಿ ಮತ್ತೆ ಹುಡುಕಂತ ನಿಂತ್ಕೋಬೇಕು. ಇರ್ತವೆ ಸ್ಲಿಪ್ಪರು, ಆದರೆ ಇಲ್ಲೊಂದಿದ್ರೆ ಮತ್ತೆ ಒಂದು ಅರ್ಧ ಕಿಲೋಮೀಟರ್ ದೂರ ಒಂದಿರುತ್ತೆ. ಆ ರೀತಿ ಹುಡುಕ್ತಾ ಇರೋದೇ ಟೈಮ್ ವೇಸ್ಟ್ ಆಗೋಗುತ್ತೆ ಅಂತ ಅಲ್ಲಿ ಸೈಡಲ್ಲೇ ಬಿಟ್ಬಿಟ್ಟು ಈಗ ನಾನು ನಮ್ಮ ಮನೆಯವರೆಲ್ಲರೂ ಹೊರಟ್ವಿ. ಆ ಕಡೆ ಒಬ್ಬರು ಬ್ರದರ್ ಸಿಕ್ಕಿದ್ರಲ್ಲ, ಅವರು ನಮ್ಮೂರವರೇ, ನಾನು ತಂಗಿ ಆಗ್ಬೇಕು ಅವರಿಗೆ, ಹಾಗಾಗಿ ತುಂಬ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ನಮ್ಮ ಮನೆಯವ್ರ ಜೊತೆ ಮಾತಾಡ್ತಾ ಇದ್ರು. ಅಷ್ಟರಲ್ಲಿ ನಾವು ಹೊರಟ್ವಿ ನೋಡಿ. ಸೊ ನಾವು ಬರೋಷ್ಟರಲ್ಲೇ ಜನ ನೋಡ್ಬೋದು ನೀವು, ಸ್ಲಿಪ್ಪರ್ಸ್ ಎಷ್ಟು ಬಿಟ್ಟಿದ್ದಾರೆ ಹೊರಗಡೆ ಅನ್ನೋದು. ಫುಲ್ ದೇವಸ್ಥಾನ ತುಂಬೋಗಿತ್ತು, ಅಷ್ಟು ಜನ ಇದ್ದರು. ತುಂಬ ಪೂಜೆನೂ ಚೆನ್ನಾಗಿ ಮಾಡ್ತಾರೆ ಇವತ್ತು, ದೀಪಗಳೆಲ್ಲ ಹಚ್ಬಿಟ್ಟು. ಸೊ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ, ನಿಮಗೂ ಅರ್ಥ ಆಗುತ್ತೆ ನಾವು ಯಾವ ರೀತಿ ಮಾಡಿದ್ವಿ ನಮ್ಮ ಹಳ್ಳೀಲಿ. ನೋಡ್ತಾ ಇರ್ಬೋದು ದೇವಸ್ಥಾನ ಫುಲ್ ತುಂಬಿದೆ ಆಗ್ಲೇ. ಅಂದರೆ ಸಂಜೆ ಒಂದು 5:30ಗೆ ಬಂದ್ಬಿಡ್ತಾರೇನೆ ಎಲ್ರೂ. ನಾವು ಬಂದಿದ್ದೆ ವರ್ಷ ವರ್ಷ ಅಂದ್ಕೊತೀವಿ, ಎಲ್ರಿಗಿಂತಲೂ ಮುಂಚೆ ಬರಬೇಕು, ಮುಂಚೆನೇ ದೀಪ ಹಚ್ಚಬೇಕು, ನಾವು ಈ ರೀತಿ ಫ್ರಂಟಲ್ಲೇ ಕುತ್ಕೊಂಡು ಅಂತ ಅಂದ್ಕೊತೀವಿ. ಆದರೆ ಆಗಲ್ಲ, ನಾವು 6, 6:30 ಮಾಡಿಬಿಡ್ತೀವಿ ಮನೆ ಹತ್ರನೇ. ನಾವು ಬರೋಷ್ಟರಲ್ಲಿ ಇಷ್ಟು ಜನ ಆಗಲೇ ಹಚ್ಚಿ ಪೂಜೆ ಎಲ್ಲನೂ ಮಾಡ್ತಾಯಿದ್ರು. ಸೊ ಒಳಗಡೆ ದೇವಸ್ಥಾನದ ಒಳಗಡೆ ಹೋಗೋಣ ಅನ್ನೋಷ್ಟರಲ್ಲಿ ಇವರು ನಮ್ಮೂರವರೇ, ನಮ್ಮ ಅಣ್ಣ ಆಗಬೇಕು ಅಂತ ಹೇಳಿದ್ನಲ್ಲ ಅವರೇನೆ. ಸೊ ಅವರು ನಿಂತು ಇಲ್ಲಿ ನಮ್ಮ ಮನೆಯವ್ರ ಹತ್ರ ಸ್ವಲ್ಪ ವೀಡಿಯೋ ಮಾಡಿಸ್ತಾಯಿದ್ರು. ಅದೆಲ್ಲ ನೋಡ್ಕೊಂಡು ಬರೋಷ್ಟರಲ್ಲಿ ರೋಜಾ ಇದು ಮಾನ್ವಿಕನ್ಗೆ ಅವಾಗ ಹುಷಾರಿಲ್ದಾಗ ಇದು ದೇವ್ರಿಗೆ ಹರಕೆ ಹೊತ್ಕೊಂಡಿದ್ಲಂತೆ, ಈ ರೀತಿ ದೀಪಗಳು ಹಚ್ತೀನಿ ಅಂತಂದು ಹೇಳ್ಬಿಟ್ಟು. ಅದಕ್ಕೆ ಅಕ್ಕ ದೀಪ ಒಂದು ಹಚ್ಬಿಟ್ಟು ಮತ್ತೆ ಒಳಗಡೆ ಪೂಜೆಗೆ ಹೋಗೋಣ, ಫಸ್ಟು ದೀಪ ಹಚ್ಬಿಟ್ಟು ಹೋಗೋಣ ಅಂತಂದು ಇಲ್ಲಿ ಕೂತ್ಕೊಂಡು ಬಂದು ಅದಕ್ಕೆ ನಾವು ಸಿಂಪಲಾಗಿ ಆ ರೀತಿ ಹಚ್ತಾ ಇದ್ದೀವಿ. ನೆಕ್ಸ್ಟ್ ಟೈಮು ತಪ್ಪದೆ ಚೆನ್ನಾಗಿ ಒಂದು ರಂಗೋಲಿ ಎಲ್ಲ ಚೆನ್ನಾಗಿ ಬಿಡಿಸ್ಬಿಟ್ಟು ಬೇಗ ಬಂದು ಆ ಟೈಮ್ ನೋಡ್ಕೊಂಡು ಅವತ್ತು ಇದಕ್ಕಂತಂದೇ ಫ್ರೀ ಮಾಡ್ಕೊಂಡು ಚೆನ್ನಾಗಿ ಹಚ್ಚಬೇಕು ಅಂತ ನಾನು ರೋಜಾ ಮಾತಾಡಿದ್ವಿ. ನೆಕ್ಸ್ಟ್ ಇಯರಲ್ಲಿ ನಿಜವಾಗ್ಲೂ ತುಂಬ ಚೆನ್ನಾಗಿ ತೋರಿಸ್ಕೊಡ್ತೀನಿ ನಿಮಗೆ ವೀಡಿಯೋದಲ್ಲಿ, ನಾವು ಯಾವ ರೀತಿ ಬಂದುಬಿಟ್ಟು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ತುಂಬ ಚೆನ್ನಾಗಿ ತೋರಿಸ್ತೀನಿ. ಈಗ ನೋಡಿ ಮಾನ್ವಿಕನ ಕೈಲಿ ದೀಪ ಹಚ್ಚಿಸ್ತಾ ಇದ್ದೀವಿ. ಅಷ್ಟರಲ್ಲಿ ನೋಡಿ ನಮ್ಮೂರು ಹೆಣ್ಮಕ್ಳು ಎಲ್ಲರೂ ಈ ರೀತಿ ಹಚ್ತಾ ಕೂತಿದ್ದಾರೆ. ಅಂದರೆ ರಂಗೋಲಿ ಬಿಡಿಸಿ ಅದಕ್ಕೆ ಬಣ್ಣ ಎಲ್ಲ ಹಚ್ಚಿ ತುಂಬಿದ್ದಾರೆ. ಭಾಳ ಚೆನ್ನಾಗಿರುತ್ತೆ. ಒಳ್ಳೆ ಸಂಕ್ರಾಂತಿ ಹಬ್ಬದಲ್ಲಿ ನಾವು ಬಣ್ಣ ತುಂಬ್ತೀವಲ್ಲ ಆ ರೀತಿ ಎಲ್ಲ ತುಂಬಿದ್ದಾರೆ ತುಂಬ ಜನ. ನಿಮಗೆ ಕೊನೆಯದಾಗಿ ತೋರಿಸ್ತೀವಿ ಯಾವ್ಯಾವ ರೀತಿ ಎಲ್ಲ ರಂಗೋಲಿ ಎಲ್ಲ ಬಿಡಿಸಿದ್ರು ಅಂತಂದು ಹೇಳ್ಬಿಟ್ಟು. ನಾವು ಬಣ್ಣ ಏನು ಹಚ್ಚಲಿಲ್ಲ, ಸುಮ್ಮನೆ ಈ ರೀತಿ ಒಂದು ರಂಗೋಲಿ ಬಿಡಿಸ್ಬಿಟ್ಟು ಫ್ಲವರ್ ಟೈಪಿಂದು ದೀಪಗಳು ಹಚ್ಚಿ ಈಗ ಒಳಗಡೆ ಹೋಗ್ಬಿಟ್ಟು ಹಣ್ಣು ಕಾಯಿ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬರೋಣ ದೇವರಿಗೆ ಅಂತಂದು ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಈಗ ನಾವು ದೀಪಗಳು ಹಚ್ಬಿಟ್ಟು ಒಳಗಡೆ ಪೂಜೆಗೆ ಅಂತ ಹೋಗ್ತಾ ಇದೀವಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ಜನ ದೀಪಗಳು ಹಚ್ಚಿ ಪೂಜೆ ಎಲ್ಲ ಆದಮೇಲೆ ದೇವ್ರ ಪೂಜೆಗೆ ಅಂತ ಒಳಗಡೆ ಬಂದ್ಬಿಡ್ತಾರೆ.
ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು, ನೀವು ನೋಡ್ತಾ ಇರ್ಬೋದು. ಇದು ಯಾವ ದೇವರು ಅಂತ ನಿಮ್ಗೆ ಹೇಳೋದೇ ಮರ್ತೆ, ತಿಪ್ಪೇಸ್ವಾಮಿ ದೇವರು ಅಂತ ಹೇಳ್ಬಿಟ್ಟು, ನಾಯಕನಟ್ಟಿ ತಿಪ್ಪೇಸ್ವಾಮಿ ಅಂತಾರಲ್ಲ, ಅದೇ ದೇವರೇ ನಮ್ಮೂರಲ್ಲೂ ನೆಲೆಸಿದ್ದಾರೆ. ಫೆಬ್ರವರಿ ಮಂತಲ್ಲಿ ವರ್ಷ ವರ್ಷ ತುಂಬ ಚೆನ್ನಾಗಿ ಜಾತ್ರೆನೂ ಮಾಡ್ತಾರೆ. ನಾನು ಮೊದಲನೇ ವರ್ಷ ಎಲ್ಲ ಜಾತ್ರೆ ಮಾಡಿದಾಗ ಅವಾಗಿನ್ನೂ ಯೂಟ್ಯೂಬ್ ಚಾನಲ್ ಇರಲಿಲ್ಲ ನಂದು, ಅದಕ್ಕೋಸ್ಕರ ಆ ವಿಡಿಯೋನ ಶೇರ್ ಮಾಡ್ಕೊಂಡಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ರು ಅವಾಗ ಜಾತ್ರೆ ಎಲ್ಲನೂ. ನಂದು ಚಾನಲ್ ಇದ್ದಿದ್ರೆ ನಿಜ ಆ ವಿಡಿಯೋ ಕೊನೆಯವರೆಗೂ ಇರೋದು ನನ್ನ ಚಾನಲಲ್ಲಿ, ನಾವು ಯಾವಾಗಲಾದರೂ ನೋಡ್ಕೋಬೋದಾಗಿತ್ತು. ನಾನು ಒಂದು 2 ವರ್ಷ ಆಯ್ತು ಅಷ್ಟೇ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ. ಸೊ ಅದಕ್ಕೋಸ್ಕರ ಆ ವಿಡಿಯೋ ಸಿಕ್ಕಿಲ್ಲ ನನಗೆ. ಪರವಾಗಿಲ್ಲ, ಇನ್ನು ಮುಂದೆ ಮಾಡುವಂಥ ಜಾತ್ರೆ ವೀಡಿಯೋಸ್ ಎಲ್ಲನೂ ನನ್ನ ಚಾನಲಲ್ಲಿರುತ್ತೆ, ಇನ್ಮೇಲೆ ನೋಡ್ಕೋಬೋದು ಆರಾಮಾಗಿ ಯಾವಾಗಲಾದರೂ. ಅಂದರೆ ಒಂದು 10 ವರ್ಷ 15 ವರ್ಷ ಆದಮೇಲೆ ನೋಡಿದ್ರೆ ಆ ಫೀಲೇ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹೇಳಿದೆ. ಈಗ ಪೂಜೆ ಸ್ಟಾರ್ಟ್ ಆಗುತ್ತೆ, ನೀವು ಅಲ್ಲಿಂದನೇ ದೇವ್ರ ದರ್ಶನ ಮಾಡ್ಕೊಬಿಡಿ, ದೇವರ ಆಶೀರ್ವಾದ ನಿಮಗೂ ಸಿಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಆ ದೇವ್ರ ಹತ್ರ. ಇನ್ನೇನು ಪೂಜೆ ಎಲ್ಲ ಆಯ್ತು, ಈಗ ಮಂಗಳಾರತಿ ಮಾಡ್ತಾವ್ರೆ. ಇದೆಲ್ಲ ಮುಗ್ದಾದ್ಮೇಲೆ ಮತ್ತೆ ಹೊರಗಡೆ ನಾನು ತೋರಿಸ್ತೀನಿ ದೀಪಗಳು ಯಾವ ರೀತಿ ಹಚ್ಚಿದ್ದಾರೆ ಮತ್ತು ಡೆಕೋರೇಷನ್ ಯಾವ ರೀತಿ ಮಾಡಿದ್ದಾರೆ ನಮ್ಮೂರವರೆಲ್ಲರೂ ಅಂತ. ಹಾಗೆ ಪ್ರಸಾದನೂ ಕೊಡ್ತಾರೆ, ಆ ವಿಡಿಯೋನೂ ಎಲ್ಲ ಶೇರ್ ಮಾಡ್ಕೊತೀನಿ, ಸ್ಕಿಪ್ ಮಾಡದೆ ನೋಡಿ. ಸೊ ನಮ್ಮ ಕಡೆ ಈ ರೀತಿ ಮಾಡ್ತೀವಿ. ಕೊನೆಯದಾಗಿ ಹೇಳ್ತೀನಿ ಯಾವ ರೀತಿ ಏನು ಅಂತಂದು ಹೇಳ್ಬಿಟ್ಟು. ಈಗ ಮಂಗಳಾರತಿ ಮಾಡ್ತಾಯಿದ್ದಾರೆ ದೇವ್ರಿಗೆ. ಇಲ್ಲಿ ಎಲ್ಲ ನಿಂತ್ಕೊಂಡು ಪೂಜೆಗೆ ಅಂತ ಎಲ್ಲರೂ ವೆಯ್ಟ್ ಮಾಡ್ತಾವ್ರೆ. ಸೊ ದೇವರು ಆರತಿ ತಗೊಂಡು ಈಗ ತೀರ್ಥ ತಗೊಂಡು ಹೊರಗಡೆ ಹೋಗೋಣ ಅಂತ. ಸೊ ಹಿಂಗೆ ಬಂದಿರೋರೆಲ್ಲರೂ ಕಾರ್ತಿಕದಲ್ಲಿ ವರ್ಷ ವರ್ಷ ಕೊನೆ ಕಾರ್ತಿಕ ದಿನ ಸೋಮವಾರದ ದಿನ ಈ ರೀತಿ ನಾವು ದೀಪಗಳೆಲ್ಲ ಹಚ್ಚಿ ತುಂಬ ಅದ್ಧೂರಿಯಾಗಿ ಎಲ್ಲರೂ ಪೂಜೆ ಎಲ್ಲ ಮಾಡಿ ಸೊ ಈ ರೀತಿ ಮಾಡ್ತೀವಿ ನಮ್ಮೂರಲ್ಲಿ. ಸೊ ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಾ ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ. ನಮ್ಮ ಹಳ್ಳೀಲಿ ಈ ರೀತಿ ನನಗೆ ಗೊತ್ತಿರೋದು ಈ ಮಟ್ಟಿಗೆ ತೋರಿಸ್ಕೊಡ್ತಾ ಇದ್ದೀನಿ ವಿಡಿಯೋದಲ್ಲಿ. ಈಗ ದೇವ್ರ ಪೂಜೆ ಎಲ್ಲ ಮುಗೀತು, ಈಗ ಆರತಿ ತೊಗೊಂಡು ತೀರ್ಥ ತಗೊಳ್ಳೋಣ ಅಂತ ಎಲ್ಲರೂ ಕೈ ಮುಗಿತಾವ್ರೆ. ಆರತಿ ಅಂದರೆ ದೇವ್ರಿಗೆ ಬೆಳಗಿರೋ ಅಂಥ ಆರತಿ ತುಂಬ ಶ್ರೇಷ್ಠವಾದದ್ದು, ಅದಕ್ಕೋಸ್ಕರ ಆರತಿ ತಗೊಳ್ಳೋದು ಎಲ್ರಿಗೂ ಒಂದು ಇಂಟ್ರೆಸ್ಟ್ ಥರ ಕಾಯ್ತಾ ಇರ್ತಾರೆ ಆತುರದಿಂದ. ನೀವು ನಿಮ್ಮೂರಲ್ಲಿ ನಿಮ್ಮದು ಯಾವ ದೇವಸ್ಥಾನದಲ್ಲಿ ಈ ರೀತಿ ಮಾಡ್ತೀರಾ, ಕಾರ್ತಿಕ ಕೊನೆ ಸೋಮವಾರದ ದಿನ ಪೂಜೆ ಯಾವ ಯಾವ ದೇವಸ್ಥಾನದಲ್ಲಿ ಮಾಡ್ತೀರಾ ಅನ್ನೋದು ಹೇಳಿ, ನನಗೂ ಗೊತ್ತಾಗುತ್ತೆ. ಸೊ ನಿಮ್ಮೂರಲ್ಲಿ ಯಾವ್ಯಾವ ದೇವಸ್ಥಾನದಲ್ಲಿ ಮಾಡ್ತೀರಾ ಈ ರೀತಿ ಅನ್ನೋದು.
ಈಗ ತೀರ್ಥ ಎಲ್ಲ ತಗೊಂಡು ಮತ್ತೆ ಹೊರಗಡೆ ಬಂದ್ವಿ. ನೋಡಿ ಈ ರೀತಿ ತುಂಬ ಚೆನ್ನಾಗಿ ಎಲ್ಲ ಡೆಕೋರೇಷನ್ ಮಾಡಿದ್ರು. ದೀಪಗಳು ಹಚ್ಚೋದಕ್ಕೇ ಅಂತಂದು ಹೇಳ್ಬಿಟ್ಟು ಹೂವೆಲ್ಲ ತಂದು ಹೂವಲ್ಲೇ ಡೆಕೋರೇಷನ್ ಮಾಡಿ ಮಧ್ಯೆ ಮಧ್ಯೆ ದೀಪ ಇಟ್ಟು ಈ ರೀತಿ ಪೂಜೆ, ಅವ್ರ ಮನಸ್ಸಿಗೆ ಯಾವ ರೀತಿ ಖುಷಿ ಅನಿಸುತ್ತೋ ಆ ರೀತಿ ಎಲ್ಲ ಪೂಜೆ ಒಪ್ಪಿಸಿ ಸಲ್ಲಿಸಿದ್ದಾರೆ ದೇವರಿಗೆ. ಚೆನ್ನಾಗಿರುತ್ತಲ್ಲ ಕಾರ್ತಿಕ ಸೋಮವಾರದ ದಿನ ಈ ರೀತಿ ಹಳ್ಳಿಗಳ ಕಡೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ ಹೆಣ್ಮಕ್ಳೆಲ್ಲನೂ. ಹಾಗೆ ಇಲ್ಲಿ ಕಿಚ್ಚ ಅಂತಂದು ಹೇಳ್ಬಿಟ್ಟು ದೀಪ ಹಚ್ಚಿದ್ರು ನಮ್ಮೂರವರು, ಅಂದರೆ ಅಭಿಮಾನಿಗಳಿರ್ತಾರಲ್ಲ, ಸೊ ಅವರು ತುಂಬ ಖುಷಿ ಅನಿಸುತ್ತೆ ಈ ರೀತಿ ಎಲ್ಲ ನೋಡ್ತಾ ಇದ್ದರೆ. ನಮ್ಮ ಹಳ್ಳಿ ಸೈಡು ಈ ರೀತಿ ನೋಡೋದಕ್ಕೆ ತುಂಬ ಖುಷಿ ಅನಿಸ್ತಾ ಇರುತ್ತೆ ನನಗಂತೂ. ಯಾಕಂದರೆ ಹಬ್ಬಗಳ ಟೈಮಲ್ಲಿ ಸೊ ಎಲ್ಲಿದ್ರೂ ಈ ರೀತಿ ದೇವಸ್ಥಾನ ಹತ್ರ ಬಂದುಬಿಟ್ಟು ಪೂಜೆ ಎಲ್ಲ ಒಪ್ಪಿಸಿ ಮತ್ತು ಒಂದು ಹತ್ರ ಎಲ್ಲರೂ ಸೇರಿ ಹೋಗೋದಂದರೆ ಭಾಳ ಖುಷಿ ಪಡುವಂಥ ವಿಷಯ. ಹಾಗೆ ಇಲ್ಲಿ ನಮ್ಮೂರವ್ರು ಇವರೆಲ್ಲರೂ ಕ್ಯಾಮ್ರಾಗೆ ಹಾಯ್ ಮಾಡ್ತಾವ್ರೆ ಎಲ್ಲರೂ. ಸೊ ನೀವು ಇಲ್ಲಿಂದನೇ ಹಾಯ್ ಹೇಳಿ. ನೋಡಿ ಚಿಕ್ಕ ಪಾಪು ಎಷ್ಟು ಚೆನ್ನಾಗಿ ಹಾಯ್ ಮಾಡ್ತೈತೆ ಅಂದರೆ, ಇದು ಮೊಬೈಲು ಅಂದರೆ ಹೇಳಿದ್ದಾರೆ ಇವರು ಹಾಯ್ ಮಾಡೋ ಅಂತ. ಮುಗೀತಾವನೆ ಮತ್ತೆ ನಮಸ್ಕಾರ ಮಾಡ್ತಾವನೆ. ಹಾಗೆ ನೋಡಿ ಇಲ್ಲೆಲ್ಲ ದೀಪಗಳೆಲ್ಲ ಹಚ್ಚಿ ಮತ್ತು ಹೊರ್ಗಡೆನೂ ಹಚ್ಚಿ, ಅಂದರೆ ಈ ಕಟ್ಟೆ ಮೇಲೆ ಮತ್ತು ಈ ಕಡೆ ಕುತ್ಕೊಳ್ಳೋ ಅಂಥ ಪ್ಲೇಸಲ್ಲಿ ಎಲ್ಲ ಹಚ್ಚಿದ್ರು, ಫುಲ್ಲಾಗಿತ್ತು ಎಲ್ಲನೂ. ಹಾಗೆ ನಾವು ಅಲ್ಲಿ ಸ್ಟಾರ್ಟಿಂಗಲ್ಲಿ ಹಚ್ಚಿದ್ವಲ್ಲ ಆ ರೀತಿ ಹಚ್ಚಿದ್ವಿ. ನೆಕ್ಸ್ಟ್ ಟೈಮು ನಾನು ತಪ್ಪದೆ ಚೆನ್ನಾಗಿ ಹಚ್ಚಿ ನಿಮಗೆಲ್ಲ ತೋರಿಸ್ಕೊಡ್ತೀನಿ ವೀಡಿಯೋದಲ್ಲಿ. ಈಗ ನಾವು ಬರೋದೇ ಲೇಟ್ ಆಗೋಯ್ತು, ಅದಕ್ಕೋಸ್ಕರ ನಾನು ಜಾಸ್ತಿ ಇದು ಮಾಡೋಕ್ಕೆ ಹೋಗಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ, ಅಂದರೆ ಅವರು ಮನಸ್ಸಲ್ಲಿ ಎಷ್ಟು ಅಂದ್ಕೊತಾರೋ ಅಷ್ಟು ದೀಪಗಳು ಹಚ್ತಾರೆ. ಆ ರೀತಿ 9, 5 ಈ ರೀತಿ ಹಚ್ತಾ ಹೋಗ್ತಾರೆ. ಸೊ ನಾವು 9 ದೀಪಗಳೇನೋ ಹಚ್ಚಿದ್ವಿ ನಾವು. ಈಗ ದೀಪಗಳದೆಲ್ಲ ಆದಮೇಲೆ ಅಲ್ಲಿ ಇನ್ನೂ ಡೆಕೋರೇಷನ್ ಮಾಡೋರೆಲ್ಲ ಮಾಡ್ತಾಯಿದ್ರು. ಇನ್ನೂ ಸ್ವಲ್ಪ ನಾವು ಅವಾಗ ತಾನೇ ಬಂದವರು ಇನ್ನೂ ತುಂಬ ಜನ ಇದ್ದರು. ಹಾಗೆ ಇಲ್ಲಿ ಒಂದು ಕಡೆ ಪ್ರಸಾದ ಕೊಡ್ತಾಯಿದ್ರು ದೇವರಿಗೆ. ಕಾರ್ತಿಕದಲ್ಲಿ ಪ್ರಸಾದ ಹಂಚಲೇಬೇಕಲ್ವ, ಹಾಗಾಗಿ ಪ್ರಸಾದಕ್ಕೆ ಅಂತಂದು ಹೇಳ್ಬಿಟ್ಟು ಇಲ್ಲಿ ನಾವು ವೆಯ್ಟ್ ಮಾಡ್ತಾಯಿದ್ವಿ. ನಾನು ರೋಜಾ ಹೋಗೋಣ ಸ್ವಲ್ಪ ನಾವು ಪ್ರಸಾದ ತೊಗೊಂಡು ತಿನ್ನೋಣ ಅಂತ. ಅದಕ್ಕೆ ಪ್ಲೇಟ್ಸ್ ತೊಗೊತಾ ಇದ್ವಿ. ಆ ಪ್ಲೇಟ್ಸು ಜನ ಜಾಸ್ತಿ ಅಲ್ವಾ, ಸಿಗ್ತಾ ಇರಲಿಲ್ಲ. ಹಾಗಾಗಿ ನನಗೆ ಅವರು ಅಕ್ಕ ಯಾರೋ ತಂದು ಕೊಟ್ಟರು 2 ಪ್ಲೇಟು, ಅದಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ ಈಗ. ಮಾನ್ವಿಕ್ಕು ನಾವಿಷ್ಟು ದೊಡ್ಡವರ ಪ್ರಸಾದ ತಗೊಳಕ್ಕೆ ಆಗಲಿಲ್ಲ ಬೇಗ ನಮಗೆ. ಮಹಾನ್ವಿಕ್ ಹೋಗ್ಬಿಟ್ಟು ತಗೊಂಡು ಬಂದು ಆಗಲೇ ತಿಂತಾ ಇದ್ದ. ನಿಜ ಸಖತ್ ನಗು ಬಂದಿತ್ತು ನನಗೆ ಅವನು ನೋಡ್ಬಿಟ್ಟು. ಆ ಜನದಲ್ಲಿ ಹೋಗಿ ಎಲ್ರಿಗಿಂತಲೂ ಮುಂಚೆ ಅವನೇ ಇಡ್ಸ್ಕೊಂಡವನೇ ಪ್ರಸಾದ. ಆ ರೀತಿ ನೋಡಿ ಹಿಂದ್ಗಡೆ ನೀವು ನೋಡ್ತಾ ಇರ್ಬೋದು, ನನ್ನ ಹಿಂದೆ ನಿಂತಿದ್ದ ಅಲ್ಲಿ ಪ್ರಸಾದ ತಿಂತ. ಹಾಗೆ ಇವರು ನಮ್ಮ ರಿಲೇಷನ್ ಅವರೇ. ಇನ್ನು ಕೊನೆಯದಾಗಿ ಇಲ್ಲಿ ದೀಪ ಹಚ್ತಾ ಇದ್ರಂತೆ. ನಾನು ನೋಡಲಿಲ್ಲ ಇವ್ರನ್ನ, ಇವರೆಲ್ಲ ಸೈಡಲ್ಲಿ ಇದ್ದಾರೆ, ನಾವು ಈ ಕಡೆ ದಾರಿಲೇ ಇದ್ವಲ್ಲ, ಅದಕ್ಕೆ ನಮ್ಮ ಮನೆಯವರು ಫುಲ್ ಎಲ್ಲರೂ ಕವರ್ ಮಾಡ್ಕೊಂಡು ಬರ್ತೀನಿ ಅಂತ ನಾವು ಪ್ರಸಾದ ತಿಂತಾಯಿದ್ರೆ ಅವ್ರು ಹೋಗಿದ್ರು. ನೋಡಿ ಒಬ್ಬೊಬ್ಬರು ಒಂದೊಂದು ಥರ ಅವ್ರವ್ರ ಐಡಿಯಾ ಮೇಲೆ ಯಾವ ರೀತಿ ಅವ್ರಿಗೆ ಐಡಿಯಾ ಬರುತ್ತೋ ಆ ರೀತಿ ಎಲ್ಲ ಹೂವಲ್ಲಿ ಅಲಂಕಾರ ಮಾಡಿಬಿಟ್ಟು ರಂಗೋಲಿಯಲ್ಲಿ ಬಿಡಿಸಿ ಮತ್ತು ಕಲರೆಲ್ಲ ತುಂಬಿ ಈ ರೀತಿ ನೋಡಿ ಕಟ್ಟೆ ಮೇಲೆಲ್ಲ ದೀಪಗಳು ಹಚ್ಚಿ ಅವ್ರವ್ರ ಇಷ್ಟ, ಅವ್ರವ್ರಿಗೆ ಯಾವ ರೀತಿ ಮನಸ್ಸು ತೃಪ್ತಿ ಕೊಡುತ್ತೋ ಆ ರೀತಿ ಎಲ್ಲ ಹಚ್ಚಿ ಪೂಜೆ ಎಲ್ಲ ಒಪ್ಪಿಸಿದ್ದಾರೆ ದೇವ್ರಿಗೆ. ಇಲ್ಲಿ ನೋಡಿ ಮಾನ್ವಿಕು ಲಾಸ್ಯ ವೆಯ್ಟ್ ಮಾಡ್ತಾವ್ರೆ. ಅಂದರೆ ಅವ್ರ ಮಾವನ್ನ ಕರ್ಕೊಂಡು ಬರೋಗ್ರಿ ಅಂತಂದು ಲೇಟ್ ಆಯಿತು ಅಂತಂದು ಹೇಳಿದ್ರೆ ಇವ್ರು ಬಂದು ಕರ್ಕೊಂಡು ಹೋಗೋಕೆ ಅಂತ ಬಂದಿದ್ದಾರೆ. ಸೊ ಆದರೆ ನಮ್ಮ ಮನೆಯವರು ಅಲ್ಲೇ ನಿಂತ್ಕೊಂಡು ಅವ್ರದ್ದು ವೀಡಿಯೋ ಕವರ್ ಮಾಡಿದ್ದಾರೆ. ಹಾಗೆ ಇನ್ನೊಬ್ಬರು ಇದು ಲಾಡು ಪ್ರಸಾದ ಹಂಚ್ತಾಯಿದ್ರು, ಪ್ರಸಾದ ಅಂತಂದು ಹೇಳ್ಬಿಟ್ಟು. ಹಾಗೆ ಬಂದ್ಬಿಟ್ಟು ಇಲ್ಲಿ ಲಾಡು ಇಸ್ಕೊಂಡ್ವಿ, ನಾನು ಲಾಸ್ಯ ರೋಜಾ ಇಸ್ಕೊಂಡು ತಿಂತಾ ನಿಂತಿದ್ವಿ. ಅವ್ರು ಇನ್ನೂ ಬಂದಿರಲಿಲ್ಲ.
ಯಾಕೆ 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 ಈಗ ಸುಮ್ಮನೆ ಇರ್ಬೇಕು. ಅಯ್ಯಯ್ಯಪ್ಪ ಪಾಪ ಹೊಟ್ಟೆಗಳು ಬಾಧೆ ಎಲ್ಲ ಹೇಳ್ಕೊಂತ ಐತಿ, ಸೀರೆ ಕಿತ್ತ ಬಿಟ್ರೆ ಇವಾಗಿದ್ದು. ಬೈ ಬೈ, ಎಲ್ಲೂ ಹೋಗಿಲ್ಲ, ದೇವಸ್ಥಾನಕ್ಕೆ ಹೋಗಿ ಬಂದೀನಿ. ದೇವಸ್ಥಾನ ಚಾಮಿ ಚಾಮಿ. ಕೇಳಲ್ಲ ಸ್ವಲ್ಪ ಹೊತ್ತು. ದೇವ್ರಿಗೆ ಹೋಗಿ ಬಂದಿದ್ದಷ್ಟೇ, ಎಲ್ಲಿಗೂ ಹೋಗಿರ್ಲಿಲ್ಲ. ನೋಡ್ರಿ, ಎಲ್ಲಿಗೆ ಹೋಗಿದ್ದೆ ಎಲ್ಲಿಗೆ ಹೋಗಿದ್ದೆ ಅಂತ ಕೇಳ್ತಾಳೆ ಭಾಷೆಯಲ್ಲಿ, ಅವಳ ಭಾಷೆ ಪಾರು ಭಾಷೆಯಲ್ಲಿ. ಸುಮ್ಮನೆ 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 ಸುಮ್ಮನೆ, ಎಲ್ಗೂ ಹೋಗಲ್ಲ ಬಿಡು, ಎಲ್ಗೂ ಹೋಗಲ್ಲ ಬಿಡು. ಹಲೋ ಎಲ್ರಿಗೂ. ಸೊ ಈಗ ಹೋಗ್ಬಿಟ್ಟು ದೇವಸ್ಥಾನ ಹತ್ರ ಎಲ್ಲ ಪೂಜೆ ಎಲ್ಲ ಮಾಡಿರೋ ವಿಡಿಯೋ ಎಲ್ಲ ಶೇರ್ ಮಾಡ್ಕೊಂಡಿದ್ನಲ್ಲ. ಸೊ ಈ ರೀತಿ ಮಾಡಿದ್ವಿ ಕಡೆ ಕಾರ್ತಿಕ ಸೋಮವಾರ ನಮ್ಮೂರಲ್ಲಿ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಈ ವಿಡಿಯೋ ಬಗ್ಗೆ ಅಂತ ಹೇಳಿ. ನಾವು ಅಲ್ಲೇ ಸ್ವಲ್ಪ ಪ್ರಸಾದ ತಿನ್ಕೊಂಡು ಬಂದ್ವಿ. ವರ್ಷ ವರ್ಷ ತುಂಬ ಚೆನ್ನಾಗಿ ಎಲ್ರಿಗೂ ಊಟ ಹಾಕ್ಸೋರು. ಸೊ ಈ ವರ್ಷ ಸ್ವಲ್ಪ ಪ್ರಸಾದ ತಗೊಂಡು ಬಂದಿದ್ದಾಯ್ತು ಎಲ್ರೂ. ಹಾಗೆ ನಿಮ್ಮ ಕಡೆ ಯಾವ ರೀತಿ ಎಲ್ಲ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ, ಟೇಕ್ ಕೇರ್, ಬಾಯ್.